ಬಸ್ ಚಾಲಕನಿಗೆ heart attack ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ heart attack ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ heart attack ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ heart attack ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ heart attack ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ.
ಬಸ್ ಚಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ.
ಬಸ್ ಚಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ. ಬಸ್ ಚಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಸ್ ಚಲಾಯಿಸುವಾಗ ಚಾಲಕನಿಗೆ ಹೃದಯ ಆಘಾತವಾಗಿದೆ. ಇಪ್ಪತ್ತೈದು ವರ್ಷದ ಫಕೀರೇಶ ಅಂತೇಳಿ ಆತನ ಹೆಸರು. ಇಪ್ಪತ್ತೈದು ವರ್ಷದ ಫಕೀರೇಶ ಮಲ್ಲೇಶಣ್ಣನವರ್ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಘಟನೆಯಾಗಿದೆ. ಸಂಜೆ ಮಕ್ಕಳನ್ನ ಶಾಲೆಯಿಂದ ಮನೆಗೆ ಬಿಡ್ತಾ ಇದ್ದ ಚಾಲಕ ಬಸ್ ಚಲಾಯಿಸುವಾಗ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗುವಾಗ ಚಾಲಕ ಫಕೀರೇಶ ಮಲ್ಲೇಶಣ್ಣ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಕಳಲಗೊಂಡ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಈ ವ್ಯಕ್ತಿ ಮೃತಪಟ್ಟಿದ್ದಾರೆ.